ನಮ್ಮನ್ನ ಎದ್ರಾಕೊಂಡು ಕರ್ನಾಟಕದಲ್ಲಿ ಈ ಶೋ ನಡೆಸ್ತೀರಾ? ಬಿಗ್ ಬಾಸ್ಗೆ ಲಾಯರ್ ಜಗದೀಶ್ ಆವಾಜ್. ಬಿಗ್ ಬಾಸ್ ಸೀಸನ್ ಹನ್ನೊಂದು ಗ್ರ್ಯಾಂಡ್ ಆಗಿ ಓಪನಿಂಗ್ ಮಾಡಿಕೊಂಡಿದ್ದು, ಸ್ಪರ್ಧಿಗಳು ಮನೆಯಲ್ಲಿ ಸಖತ್ತಾಗಿ ಆಟವಾಡ್ತಿದ್ದಾರೆ. ಜಗಳ, ಮನಸ್ತಾಪ, ಒಬ್ಬರನ್ನೊಬ್ಬರು ರೇಗಿಸುವುದು, ತಮಾಷೆ ಎಲ್ಲವನ್ನೂ ಸ್ಪರ್ಧಿಗಳು ಮಾಡ್ತಿದ್ದಾರೆ. ಇದರ ಮಧ್ಯೆ ಲಾಯರ್ ಜಗದೀಶ್ ತಾಪ ತೋರಿಸಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳ ನಡುವಿನ ಜಗಳದಿಂದ ಕೆಂಡಾಮಂಡಲರಾದ ಅವರು ಕೊನೆಗೆ ಬಿಗ್ ಬಾಸ್ಗೆ ಆವಾಜ್ ಹಾಕಿದ್ದಾರೆ. ವಾಹಿನಿ ರಿಲೀಸ್ ಮಾಡಿರುವ ವಿಡಿಯೋಗಳಲ್ಲಿ ಲಾಯರ್ ಜಗದೀಶ್ ಅವರು ಅಕ್ಷರಶಃ ಕೆಂಡಕಾರಿದ್ದಾರೆ. ನನಗೆ ಇಲ್ಲಿ ಇರೋಕೆ ಇಷ್ಟ ಇಲ್ಲ, ಇಲ್ಲಿಂದ ಹೊರ ಹೋಗುತ್ತೇನೆ. ನಾ ಮನಸ್ಸು ಮಾಡಿದ್ರೆ ಹೆಲಿಕಾಪ್ಟರ್ ಇಲ್ಲಿಗೆ ತರಿಸ್ತೇನೆ. ಆ ಕೆಪಾಸಿಟಿ ನನ್ನಲ್ಲಿದೆ. ಒಳಗಡೆ ಏನೆಲ್ಲ ಮಾಫಿಯಾಗಳು ನಡೀತಿದೆ ಅದನ್ನೆಲ್ಲ ಎಕ್ಸ್ಪೋಸ್ ಆಗುತ್ತೆ. ನಾನು ಸರ್ಕಾರಕ್ಕೆ ಇದನ್ನೆಲ್ಲ ಹೇಳುತ್ತೇನೆ ಎಂದಿದ್ದಾರೆ. ಈ ಬಿಗ್ ಬಾಸ್ ಗೋಡೆಯನ್ನ ಉಡಾಯಿಸ್ಬಿಡ್ತೇನೆ. ಈ ಪ್ರೋಗ್ರಾಂನ ಹಾಳು ಮಾಡಿಲ್ಲ ಅಂದ್ರೆ ನನ್ನ ಹೆಸರು ಬೇರೆ ಇಡಿ. ಯಾವನೂ ಇಲ್ಲಿಗೆ ಕಾಲಿಡಬಾರ್ದು. Bigg Boss, I am going back to you expose. ನಮ್ಮನ್ನ ಎದುರಾಕೊಂಡವರು ಕರ್ನಾಟಕದಲ್ಲಿ ಬಿಗ್ ಬಾಸ್ ಓಡಿಸ್ತೀರಾ ಎಂದು ದೊಡ್ಡ ಧ್ವನಿಯಲ್ಲೇ ಲಾಯರ್ ಜಗದೀಶ್ ಹೇಳಿದ್ದಾರೆ. ಆದರೆ ಜಗದೀಶ್ ಅವರು ಇದನ್ನೆಲ್ಲ ಹೇಳುವಾಗ ಕಂಟೆಸ್ಟೆಂಟ್ಗಳು ತಮಾಷೆಯಾಗಿ ನಗುನಗುತ್ತಾ ಇರ್ತಾರೆ. ಸದ್ಯ ಜಗದೀಶ್ ವರ್ತನೆ ಎಲ್ಲರ ಅಚ್ಚರಿಗೆ ಕಾರಣವಾಗಿದೆ. ಒಳಗೆ ಏನೇನು ಆಗುತ್ತೋ ಎಂದು ಸದ್ಯ ಕುತೂಹಲ ಮೂಡಿದೆ. ಇನ್ನು ಜಗದೀಶ್ ಅವರ ವಿಡಿಯೋ ಪೋಸ್ಟ್ ಮಾಡಿರುವ ಚಾನೆಲ್ ಎಕ್ಸ್ಕ್ಲೂಸಿವ್ ಲಾಯರ್ ಜಗದೀಶ್ ಪರಾಕ್ರಮ ಎಂದು ಟ್ಯಾಗ್ ಲೈನ್ ಕೊಟ್ಟಿದೆ. ಈ ವಾರದ ಕೊನೆಯಲ್ಲಿ ಎಲಿಮಿನೇಷನ್ ಪ್ರಕ್ರಿಯೆ ಇರಲಿದ್ದು, ಜಗದೀಶ್ ಉಳಿತಾರಾ ಹೋಗ್ತಾರಾ ಎಂಬ ಪ್ರಶ್ನೆಯು ಅಭಿಮಾನಿಗಳನ್ನ ಕಾಡತೊಡಗಿದೆ. ಇದಲ್ಲದೆ ಬಿಗ್ ಬಾಸ್ ಹಾಕಿದ ಆವಾಜ್ಗೆ ಕಿಚ್ಚ ಸುದೀಪ್ ಅವರು ಜಗದೀಶ್ಗೆ ಕ್ಲಾಸ್ ತೆಗೆದುಕೊಳ್ಳಲಿದ್ದಾರಾ ಎಂಬ ಕುತೂಹಲವೂ ಕೂಡ ಅಭಿಮಾನಿಗಳನ್ನ ಕೆರಳಿಸಿದೆ.